ಸ್ವತಂತ್ರ ಬಂದು 7 ದಶಕ ಕಳೆದರೂ ಕೂಡ ಈ ಗ್ರಾಮಕ್ಕೆ ಬಸ್ಸು ಎನ್ನುವುದು ಮರೀಚಿಕೆ ಆಗಿದೆ. ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಶಾಲೆಗೆ ನಡೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಒಂದು ಕಡೆ ಆದರೆ, ಹೆಣ್ಣು ಮಕ್ಕಳನ್ನು ಶಾಲೆ ಬಿಡಿಸಿ ಪೋಷಕರು ಮದುವೆ ಮಾಡ್ತಿದ್ದು ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಕನಸು ಕಮರಿ ಹೋಗ್ತಾ ಇದೆ. ಹಾಗಿದ್ರೆ ಯಾವುದು ಆ ಗ್ರಾಮ, ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
siddaramaiah ಬಸ್ ಫ್ರೀ ಮಾಡಿದ್ದಾರೆ, ಆದರೆ ನಮಗೆ ದುಡ್ಡು ಕೊಟ್ಟು ಹೋಗ್ತೀವಂದ್ರೆ ನಮಗೆ ಬಸ್ ಇಲ್ಲ.
ಸರ್ಕಾರದಿಂದ ನಮಗೆ ಫ್ರೀ ಬೇಡ, ನಾವು ದುಡ್ಡು ಕೊಟ್ಟು ಓಡಾಡ್ತೀವಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಹೆಂಗಾರ ಮಾಡಿ ನಮಗೊಂದು ಬಸ್ ಫ್ರೀ ಬೇಕೇ ಬೇಕು.
ಸರ್ಕಾರಿ ಶಾಲೆ ಮುಚ್ಚುತ್ತಿದ್ದಾರೆ, ಹುಡ್ರು ಹೋಗ್ತಿಲ್ಲ ಅಂತ. ಅದಕ್ಕೆ ನಾವು ಸರ್ಕಾರಿ ಶಾಲೆಗೆ ಹೋಗ್ತಿದ್ದೇವೆ ಎಲ್ಲರೂ. ಅಂದ್ರೆ ಸರ್ಕಾರಿ ಬಸ್ ಬಿಡೋಂಗಿಲ್ಲ. ನಾವು ಹೇಳೋದಂದ್ರೆ ಬಸ್ ಬಿಡಿರಿ, ನಮಗೆ 5-6 ಕಿಲೋಮೀಟ್ರ್ ನಡೆಯೋಷ್ಟೊತ್ತಿಗೆ ಸುಸ್ತಾಕತಿ, ಅದಕ್ಕೆ ಬಿಡಿಸಿ ಇಷ್ಟು ವಯಸ್ಸಿಗೆ ಮದುವೆ ಮಾಡ್ತಾನೆ ಅಂತಾರೆ.
ನಾವು ಬಡವರು ಮಕ್ಕಳು, ನಮ್ಮ ಅಪ್ಪ ಅಮ್ಮ ಓದಲಿಲ್ಲ, ನಮಗಾದ್ರು ಓದೋಕ್ಕೆ ಅವಶ್ಯಕತೆ ಬೇಕು ಅಂತ ಕೇಳ್ಕೊತೀನಿ.
ಬಸ್ ಇಲ್ಲದೆ ಶಾಲೆಗೆ 5 ಕಿಲೋಮೀಟರ್ ನಡೆದುಕೊಂಡು ಹೋಗುತ್ತಿರುವ ವಿದ್ಯಾರ್ಥಿಗಳು. ಫ್ರೀ ಬಸ್ ಬೇಡ, ಹಣ ಕೊಡ್ತೀವಿ, ನಮ್ಮೂರಿಗೆ ಬಸ್ ಕೊಡಿ ಎಂದ ವಿದ್ಯಾರ್ಥಿಗಳು.
siddaramaiah ಬಸ್ ಫ್ರೀ ಮಾಡಿದ್ದಾರೆ, ಆದರೆ ನಮಗೆ ದುಡ್ಡು ಕೊಟ್ಟು ಹೋಗ್ತೀವಂದ್ರೆ ನಮಗೆ ಬಸ್ ಇಲ್ಲ.
ಸರ್ಕಾರದಿಂದ ನಮಗೆ ಫ್ರೀ ಬೇಡ, ನಾವು ದುಡ್ಡು ಕೊಟ್ಟು ಓಡಾಡ್ತೀವಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಹೆಂಗಾರ ಮಾಡಿ ನಮಗೊಂದು ಬಸ್ ಫ್ರೀ ಬೇಕೇ ಬೇಕು.
ಬಸ್ ಇಲ್ಲದೆ ಮಕ್ಕಳ ಶಿಕ್ಷಣಕ್ಕೆ ಬ್ರೇಕ್ ಹಾಕುತ್ತಿರುವ ಪೋಷಕರು. ಹೇಗೆ ಶಾಲೆಗೆ ನಡೆದುಕೊಂಡು ಹೋಗುತ್ತಿರುವ ವಿದ್ಯಾರ್ಥಿಗಳು, ನಮ್ಮೂರಿಗೆ ಬಸ್ ಸೌಲಭ್ಯ ಕಲ್ಪಿಸಿಕೊಡಿ ಎಂದು ಮನವಿ ಮಾಡುತ್ತಿರುವ ಮಕ್ಕಳು, ಬಸ್ ಇಲ್ಲದೆ ಟ್ರ್ಯಾಕ್ಟರ್ನಲ್ಲಿ ಜೀವ ಭಯದಲ್ಲಿ ಶಾಲೆಗೆ ತೆರಳುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅಡವಿಮಲಾಪುರ ಗ್ರಾಮದಲ್ಲಿ. ಹೌದು, ಈ ಗ್ರಾಮಕ್ಕೆ ಕಳೆದ ಹಲವು ವರ್ಷಗಳಿಂದ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಿಂದ ಹರಪನಹಳ್ಳಿಗೆ ಬಸ್ ಸೌಲಭ್ಯ ಇದೆ. ಆದರೆ ಅಡವಿಮಲಾಪುರದಿಂದ ಅರಸೀಕೆರೆಗೆ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ಶಾಲೆಗೆ 5-6 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ಇದರಿಂದಾಗಿ ಅದೆಷ್ಟೋ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಹೇಳಿ ಕೂಲಿ ಕೆಲಸ ಮಾಡುತ್ತಿದ್ದಾರೆ. ಹೆಣ್ಣು ಮಕ್ಕಳನ್ನ ಶಾಲೆ ಬಿಡಿಸಿ ಪೋಷಕರು ಮದುವೆ ಮಾಡುತ್ತಿದ್ದು ವಿದ್ಯಾರ್ಥಿಗಳ ಕನಸು ಕಮರುತ್ತಿದೆ.
ನಮಗೆ ಫ್ರೀ ಬಸ್ ಬೇಡ, ನಾವು ಹಣ ಕೊಡ್ತೇವೆ, ನಮ್ಮೂರಿಗೆ ಬಸ್ ಸೌಲಭ್ಯ ಕಲ್ಪಿಸಿಕೊಡಿ ಎಂದು ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡಿದ್ದಾರೆ.
ನಾವು ಮಲ್ಲಾಪುರದಿಂದ ಓಡಾಡಬೇಕು, ದಿವಸ 5-6 ಕಿಲೋಮೀಟ್ರ್ ಆಗುತ್ತೆ. ಆದ್ದರಿಂದ ನಾವು ಪ್ರೇಯರ್ ಆದಮೇಲೆ ಸ್ಕೂಲಿಗೆ ಹೋಗ್ತೀವಿ. ನಮಗೆ ಜಾಸ್ತಿ ನಡೆಯೋದಾಗಲ್ಲ, ಆದರೂ ನಾವು ಓದಬೇಕನ್ನೋ ಆಸಕ್ತಿಗೋಸ್ಕರ ನಾವು ನಡೀತೀವಿ. ಅದಕ್ಕೋಸ್ಕರ ನಮಗೆ Siddaramaiah ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ಅದು. ಆದರೆ ನಮಗೆ ದುಡ್ಡು ಕೊಟ್ಟು ಹೋಗ್ತೀವಂದ್ರೆ ನಮಗೆ ಬಸ್ಸಿಲ್ಲ. 8:30 ಬಸ್ ಐತೆ ಅಂದ್ರೆ ನಾವು ಅಷ್ಟೊತ್ತಿಗೆ ಹೋಗೋಕ್ಕಾಗಲ್ಲ. ಹಂಗಾಗಿ ನೀವೊಂದು ಬಸ್ ಬಿಟ್ಟರೆ ನಾವು ಚೆನ್ನಾಗಿರುತ್ತೆ. ಪ್ರೈವೇಟ್ ಗಾಡಿ ಬಿಟ್ಟರು ನಾವು ದುಡ್ಡು ಕೊಟ್ಟಾಗಲಿ ಹೋಗ್ತೀವಿ. ಪ್ರೈವೇಟ್ ಗಾಡಿ ಬರ್ತಿದ್ರು ಗೌರ್ಮೆಂಟ್ ಗಾಡಿನಾದರೂ ಬಿಡ್ರಿ, ನಾವು ಹೋಗ್ತೀವಿ. ಗೌರ್ಮೆಂಟ್ ಗಾಡಿನೂ ಬರ್ತಿಲ್ಲ, ಪ್ರೈವೇಟ್ ಗಾಡಿನೂ ಬರ್ತಿಲ್ಲ, ನಮಗೊಂದು ಬಸ್ ಬೇಕು. ನಮಗೆ ಏನಾದರೂ ನಾವು ಆಸೆ ಇಟ್ಕೊಂಡಿರ್ತೀವಲ್ಲ, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಈ ಥರ ನಾವು ಟೀಚರ್ ಆಗಬೇಕು, ಏನಾದರೂ ಆಸಕ್ತಿ ಇರ್ತೈತಲ್ಲ, ಅದಕ್ಕೋಸ್ಕರ ನೀವು ನಮಗೆ ಇದನ್ನು ಮಾಡಿ ಸಹಾಯ ಮಾಡಬೇಕು. ಮನೆಗೆ ಅಂದರೆ ನೀವು ನಡ್ಕೊಂಡೋಗಿ ನಡ್ಕೊಂಡು ಬರ್ತೀರಾ, ಅದರಿಂದ ನೀವು ಸುಮ್ಮನೆ ಏನು ಇದನ್ನು ಮಾಡ್ತೀರಾ, ಶಾಲೆ ಬಿಡಿರಿ. ಈ ಚಿಕ್ಕ ಚಿಕ್ಕ ವಯಸ್ಸಿಗೆ ಎಲ್ಲ ಆ ಥರ ಇದನ್ನು ಮಾಡಿ ಮದುವೆ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ದಾರೆ.
ನಮಗೆ ಬಸ್ ವ್ಯವಸ್ಥೆ ಬೇಕು. ನಮ್ಮದು 5-6 ಕಿಲೋಮೀಟ್ರ್ ಆಗುತ್ತದೆ ನಡ್ಕಂಡು ಓಡಾಡೋಕ್ಕೆ. ನಮ್ಮ ಅಮ್ಮೋರೆಲ್ಲರೂ ಅದೇನು ಶಾಲೆಗೆ ಹೋಕ್ಕೀಯ, ಮನೆಗಿರು, ಮದುವೆ ಮಾಡ್ತೀವಿ, ಅದು ಇದು ಅಂತ ಅಂತಿದ್ದಾರೆ. ನಾವು ನಾವು ಓದಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಾವು ಟೀಚರ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕು ಅಂತ ನಮಗೆಲ್ಲ ಆಸೆ ಇದೆ. ಅದಕ್ಕಾಗಿ ನಾವು ನಮಗೊಂದು ಬಸ್ ಎಲ್ಲ ಎಲ್ಲೆಲ್ಲೆಲ್ಲ ದೇವಸ್ಥಾನಕ್ಕೆಲ್ಲ ಓಡಾಡ್ತಾ ಇದ್ದಾರೆ ಬಸ್ಸಿನಲ್ಲಿ. ನಮಗೊಂದು ಸ್ಕೂಲ್ ಮಕ್ಕಳಿಗೋಸ್ಕರನಾದ್ರು ಒಂದು ಬಸ್ ಬಿಡ್ಬೋದು ಅಂತ Siddaramaiah ಅವರು ಹೇಳುತ್ತೀವಿ. Siddaramaiah ನವರು ಎಲ್ಲರಿಗೂ ಬಸ್ ಬಿಡ್ತಾಯಿದ್ದಾರೆ, ಶಾಲೆ ಮಕ್ಕಳಿಗೋಸ್ಕರ ಬಿಡ್ತಾಯಿಲ್ಲ. ಆದರೆ ನಾವು ದುಡ್ಡು ಕೊಟ್ಟು ಓಡಾಡ್ತೀವಂತ ನಾವು ಹೇಳ್ತಿದ್ದೀವಿ. ಇದಕ್ಕಾಗಿ ಇದು ಹೆಣ್ಮಕ್ಳಿಗೆಲ್ಲರಿಗೂ ಬಾಲ್ಯ ವಿವಾಹ ಮಾಡ್ತಾಯಿದ್ದಾರೆ. ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆಲ್ಲರಿಗೂ ಮದುವೆಯನ್ನು ಮಾಡುತ್ತಿದ್ದಾರೆ. ಅದಕ್ಕೋಸ್ಕರ ನಾವು Siddaramaiah ರಿಗೆ ಅವ್ರಿಗೆ ಹೇಳ್ತೀನಿ, ನಮಗೊಂದು ಬಸ್ ಬಿಡಿರಿ ಅಂತ ಓಡಾಡೋಕ್ಕೆ 5-6 ಕಿಲೋಮೀಟ್ರ್ ಆಗುತ್ತದೆ ಎಂದು ಅವ್ರಿಗೆ ಹೇಳ್ತೀನಿ. ನಮಗೆ 5-6 ಕಿಲೋಮೀಟ್ರ್ ಆಗೋದಕ್ಕೆ ಒಂದು ಬಸ್ ವ್ಯವಸ್ಥೆ ಬೇಕು. ಸರ್ಕಾರದಿಂದ ನಮಗೆ ಫ್ರೀ ಬೇಡ, ನಾವು ದುಡ್ಡು ಕೊಟ್ಟು ಓಡಾಡ್ತೀವಂತ ನಾವು ಅವ್ರಿಗೆ ಹೇಳ್ತೀವಿ. ಹೆಂಗಾರ ಮಾಡಿ ನಮಗೊಂದು ಬಸ್ ಫ್ರೀ ಬೇಕೇ ಬೇಕು. ಬೆಳಗ್ಗೆ 8 ಗಂಟೆಗೆ ಹೋದವ್ರು ಸೀದಾ 9:30 10 ಗಂಟೆ ಆಗುತ್ತೆ ಮುಟ್ಟೋತ್ತಿಗೆ. ಎಲ್ಲ ಪ್ರೇಯರ್ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಕ್ಲಾಸ್ ಮಾಡ್ತಾ ಇರ್ತಾರೆ. ನಾವು ಸಾಯಂಕಾಲ ಬಂದರೂ ಸೀದಾ 4:30 ಶಾಲೆ ಬಿಡ್ತತೆ, ಮನೆಗೆ ಬರೋತ್ತಿಗೆ 6 ಗಂಟೆ ಆಗುತ್ತೆ. ವರ್ಕು ಆಗೋಲ್ಲ, ಏನೂ ಆಗೋಲ್ಲ, ಸುಮ್ಮನೆ ಮನೆಗೆ ಬರ್ಬೇಕು, ಸುಮ್ಮನೆ ಮತ್ತೆ ಶಾಲೆಗೆ ಹೋಗ್ಬೇಕು, ಏನು ಓದೋದು ಇಲ್ಲ, ಬರೆಯೋದು ಇಲ್ಲ. ಅದಕ್ಕಾಗಿ ಒಂದು ಬಸ್ ವ್ಯವಸ್ಥೆ ಬೇಕು ನಮಗೆ ಅಂತ ಹೇಳ್ತೀನಿ.
ನಮಗೆ ನಮ್ಮ ಅಪ್ಪ ನಮ್ಮಮ್ಮ ಆದರೂ ಓದಿಲ್ಲ, ನಾವಾದರೂ ಒಂದು ಏನಾರ ತಗೊಬೇಕಂದು ನಾವು ಶಾಲೆಗೆ ಹೋಗ್ತೀವಿ. ನಾನು 8ನೇ ತರಗತಿ ಅಲ್ಲಿ ಓದುತ್ತಿದ್ದೇನೆ. ನಮಗೆ ಬಸ್ ಬೇಕೆಂದು ಕೇಳಿಕೊಳ್ಳುತ್ತೇನೆ. ಇದಕ್ಕೆ ನಮಗೆ Siddaramaiah ನಮಗೆ ಬಸ್ಸನ್ನು 30 ಪುಸ್ತಕಗಳನ್ನು ನಾವು ಹೆಗಲ ಮೇಲೆ ಹೊತ್ತು ಹೋಗುತ್ತೇವೆ. ಅದರಿಂದ ನಮಗೆಲ್ಲ ತೊಂದರೆ ಆಗುತ್ತದೆ. ಅದಕ್ಕೆ ನಮಗೆ ಒಂದು ಬಸ್ಸು ಬೇಕೆಂದು ನಾವು ಒಂದು 5-6 ಕಿಲೋಮೀಟರ್ ನಡೆಯೋಕೆ ಹಚ್ಚಿದ್ದೇವೆ. ಅದಕ್ಕೆ ನಮಗೆ ತುಂಬ ವರ್ಷಗಳಾಯಿತು, ನಮಗೆ ಇದೇ ರೀತಿ ನಡೆಯುತ್ತಿದ್ದೇವೆ. ಹೋಗೋದು ಶಾಲೆಗೆ ಇಲ್ಲಿದ್ದ 9 ಗಂಟೆಗೆ, ಅಲ್ಲಿ ಹೋಗಿ ಮುಟ್ಟೊತ್ತಿಗೆ ಎಲ್ಲ ಪ್ರೇಯರಾಗಿ ಒಳಕ್ಕೆ ಬಿಟ್ಟಿರ್ತಾರೆ, ಅಲ್ಲ ಪಾಠ ಮಾಡೋಕೆ ಹಚ್ಚಿರ್ತಾರೆ. ನಾವು ಅವಾಗ ಹೋಗ್ತೀವಿ. ಆಮೇಲೆ ಕಡೆ ಬರೋಕಾರ ಒಂದು 7-6 ಗಂಟೆ ಹಂಗಾಗ್ಬೋದು. ಅದಕ್ಕೆ ನಮಗೆ siddaramaiah ಬಸ್ ಕಳಿಸ್ಬೇಕಂದು ಕೇಳ್ಕೊತೀನಿ.
ಅಡವಿ ಮಲ್ಲಾಪುರದಿಂದ ಅರಸೀಕೆರೆಗೆ ನಡೆಯುತ್ತಿದ್ದಾಗ ಅಲ್ಲಿ 5-6 ಕಿಲೋಮೀಟ್ರ್ ನಡೆಯುತ್ತಿದ್ದೇನೆ. ಈಗ ನಾನು ನಡೆಯುತ್ತಿಲ್ಲವೇ, ಬಾಯ್ಸ್ ಗರ್ಲ್ಸ್ ನಡೆಯುತ್ತಿದ್ದಾರೆ. ಅವರಿಗೋಸ್ಕರ ಒಂದು ಬಸ್ ಮಾಡಬೇಕೆಂದು ನಾನು siddaramaiah ಕೇಳಿಕೊಳ್ಳುತ್ತೇನೆ. ನಾವು ಬೆಳಗ್ಗೆ 8 ಗಂಟೆಯಿಂದ 8 ಗಂಟೆಗೆ ಬಿಟ್ಟು ಪ್ರೇಯರ್ ಆಗಿ ಮೇಲೆ ಶಾಲೆಗೆ ಹೋಗುತ್ತೇವೆ. ಮತ್ತು ಬರುವಾಗ 4 ಗಂಟೆಗೆ ಬಿಟ್ಟು 6 ಗಂಟೆಗೆ ಬರುತ್ತೇವೆ. ನಮ್ಮ ವರ್ಕ್ ಏನಾಗಲ್ಲ. ಅದಕ್ಕಾಗಿ ನಾನು ಕೇಳಿ ಬಸ್ ಮಾಡಿಕೊಡಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.
ನಾವು ಬಡವ್ರ ಮಕ್ಕಳು. ಈಗಿನ ಕಾಲದಾಗ ಮೆಕ್ಕೆಜೋಳ ಎಲ್ಲ ಬರುತ್ತವೆ. ಅದರಿಂದ ನಮಗೆ ತುಂಬ ತೊಂದರೆ ಆಗುತ್ತದೆ. ನಮಗೆ ಬಸ್ಸು ಬೇಕು. ನಾವು ಓಡಾಡಕ್ಕೆ ಹೆದರಿಕೆ ಆಗುತ್ತದೆ. ಅದಕ್ಕಾಗಿ ಬಸ್ಸು ಬೇಕು. siddaramaiah ನಾವು ಕೇಳ್ಕೊತೀವಿ, ನಮಗೆ ಒಂದು ಬಸ್ಸು ಬೇಕು.
ನಾವು ಬಡವ್ರ ಮಕ್ಕಳು, ನಾವು
ನಾವು ಬಡವರು ಮಕ್ಕಳು. ನಮ್ಮ ಅಪ್ಪ ಅಮ್ಮ ಓದಲಿಲ್ಲ, ನಮಗಾದ್ರು ಓದೋಕ್ಕೆ ಅವಶ್ಯಕತೆ ಬೇಕು ಅಂತ ಕೇಳ್ಕೊತೀನಿ. ನಮಗೆ ಓದೋಕೆ ಆಗಂಗಿಲ್ಲ.
ಸರ್ಕಾರಿ ಶಾಲೆ ಮುಚ್ಚುತ್ತಿದ್ದಾರೆ, ಹುಡ್ರು ಹೋಗ್ತಿಲ್ಲ ಅಂತ. ಅದಕ್ಕೆ ನಾವು ಸರ್ಕಾರಿ ಶಾಲೆಗೆ ಹೋಗ್ತಿದ್ದೇವೆ ಎಲ್ಲರೂ. ಅಂದ್ರೆ ಸರ್ಕಾರಿ ಬಸ್ ಬಿಡೋಂಗಿಲ್ಲ. siddaramaiah ಸರ್ಗೆ ನಾವು ಹೇಳೋದಂದ್ರೆ ಬಸ್ ಬಿಡಿರಿ, ನಮಗೆ 5-6 ಕಿಲೋಮೀಟ್ರ್ ನಡೆಯೋಷ್ಟೊತ್ತಿಗೆ ಸುಸ್ತಾಕತಿ, ಮನೆಗೋಗಿ ಮತ್ತು ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಸಾಕಾಕತಿ, ವರ್ಕ್ ಆಗಲ್ಲ, ಓದ್ಕೊಳೋದಾಗಲ್ಲ. ಮತ್ತು ಟೆಸ್ಟ್ ಏನಾರ ಇದ್ದರೆ ಮತ್ತು ಬರೆಯೋದಕ್ಕೆ ಅಂದರೆ ಓದ್ಕೊಳೋದಾಗಲ್ಲ. 5-6 ಗಂಟೆಗೆ ಬರಬೇಕು ಸಾಯಂಕಾಲ. ಮತ್ತು ರೋಡ್ನಾಗೆಲ್ಲ ಓಡಾಡೋಕಾರ ಕಾಡು ಇರ್ತೈತಿ, ಭಯ ಆಗ್ತೈತಿ. ಮನೆಗೆ ಹೆದರ್ತಿದ್ದಾರೆ ಹೆಣ್ಮಕ್ಳು. ಬಾಯ್ಸ್ ಆದರೆ ಏನಾರ ಮಾಡ್ಕೊಂಡು ಟಾಕ್ರಿ ಪಾಕ್ರಿ ಎತ್ಕೊಂಡು ಹೋಕಾರ, ಹೆಣ್ಮಕ್ಳು ಹೆಂಗೆ ಹೋಕಾರ ಸ್ಕೂಲಿಗೆ? ಅದಕ್ಕೆ ಬಿಡಿಸಿ ಇಷ್ಟು ವಯಸ್ಸಿಗೆ ಮದುವೆ ಮಾಡ್ತಾನೆ ಅಂತಾರೆ. ಅದಕ್ಕೆ ನಮಗೆ ಡಾಕ್ಟ್ರು DC ಎಲ್ಲ ಆಗುವ ಕನಸೈತಿ. ನಮ್ಮ ಅಪ್ಪ ಅಮ್ಮರು ಓದಿಲ್ಲ, ನಾವಾರು ಓದಿ ಒಂದು ಹೆಸ್ರು ತಗೊಳೋಣ ಅಂತ ನಮಗೆ ಆಸೆ ಐತಿ. ಅದಕ್ಕೆ ನಮಗೆ ಗೌರ್ಮೆಂಟ್ ಬಸ್ ಬೇಕೇ ಬೇಕು. ಎಲ್ಲರೂ ಸರ್ಕಾರಿ ಶಾಲೆ ಮುಚ್ಚುತ್ತಿದ್ದಾರೆ.
ನಾವು ಬಡವ್ರ ಮಕ್ಕಳು.
ನಾವು ಬಡವ್ರ ಮಕ್ಕಳು, ನಮ್ಮಂಥ ಬಡವ್ರ ಮಕ್ಕಳೆಲ್ಲ ಸರ್ಕಾರಿ ಸ್ಕೂಲಿಗೆ ಹೋಗೋದು. ಎಲ್ಲರೂ ಸರ್ಕಾರಿ ಶಾಲೆಗೆ ಯಾರೂ ಹೋಗ್ತಿಲ್ಲ ಅಂತ ಮುಚ್ಚುತ್ತಿದ್ದಾರೆ. ಅದಕ್ಕೆ ನಾವೇ ಸರ್ಕಾರಿ ಶಾಲೆಗೆ ಹೋಗ್ತಿದ್ದೀವಿ. ಹುಡ್ರು ಹೋಗ್ತಿಲ್ಲ ಅಂತ ಮುಚ್ಚಕತ್ತಿದ್ದಾರೆ.
ನಮಗೊಂದು ಬಸ್ ವ್ಯವಸ್ಥೆ ಬೇಕು.
ಅಡವಿಮಲ್ಲಾಪುರ ಗ್ರಾಮದಲ್ಲಿ 300ಕ್ಕೂ ಹೆಚ್ಚು ಮನೆಗಳಿವೆ. ಆದರೆ ಈ ಗ್ರಾಮಕ್ಕೆ ತೆರಳಲು ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ಅನಿವಾರ್ಯವಾಗಿ ಮಕ್ಕಳು ಶಾಲೆಗೆ ನಡೆದುಕೊಂಡು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಪೋಷಕರು ನಾವಂತೂ ಶಾಲೆ ಕಲಿತಿಲ್ಲ, ನಮ್ಮ ಮಕ್ಕಳಾದರೂ ಕಲೀಲಿ ಅಂದ್ರೆ ಕಲಿಯೋಕೆ ಹೋಗಲು ಬಸ್ಸೇ ಇಲ್ಲ. ಶಾಸಕರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಗಮನಕ್ಕೆ ತಂದ್ರು ಅವರು ಕ್ಯಾರೆ ಅನ್ನುತ್ತಿಲ್ಲ ಎಂದು ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ಸರ, ನಮ್ಮೂರು ಅಡವಿ ಮಲ್ಲಾಪುರ, ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು. ಇಲ್ಲಿ ಕಡೆ ಭಾಗ ರೀ ಇದು. ಸ್ಕೂಲಿಗೆ ಹೋಗ್ಬೇಕಂದ್ರೆ ಮೇನ್ ಹುಡ್ರದ ತೊಂದ್ರೆ ರೀ ಇಲ್ಲಿ. ಹುಡುಗರಿಗೆ ತೊಂದ್ರೆ. ಬೆಳಗ್ಗೆ ಒಂದು ವೆಹಿಕಲ್ಸ್ ಇಲ್ಲ, ಒಂದು ಬಸ್ ಇಲ್ಲ. ಬಸ್ ಬೇಕಂದ್ರೆ ಅದು ಒಂದು ಗೌರ್ಮೆಂಟ್ ಬಸ್ ಬರ್ತೈತೆ ರೀ, ಹಿಂಗೆ ಅರ್ಸಿಕೇರಿಯಿಂದ ಹರಪನಹಳ್ಳಿ ಹೋಕತಿ. ಅದು ಟೈಮಿಂಗ್ಸ್ ಇಲ್ಲ ರೀ. ಅದು 9-10 ಗಂಟೆಗೆ ಬರ್ತೈತಿ. ಅಷ್ಟೊತ್ತಿಗೆ ಸ್ಕೂಲಲ್ಲೇ ಹುಡ್ರಿಗೆ ಹೋಗಕ್ಕೆ ತೊಂದರೆ ಆಗತ್ತೆ. ಒಂದೊಂದು ದಿವಸ ಬರೋದೇ ಇಲ್ಲ. ಅದು ಒಂದು. ಇಲ್ಲೆಲ್ಲ ನಮ್ಮದು ಅಡವಿ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಕಾಡು ಪ್ರಾಣಿಗಳ್ದು ಒಂದು ಸ್ವಲ್ಪ ಸಮಸ್ಯೆ. ಬೈಸೇರಿ ಹುಡ್ರು ನಡ್ಕೊಂಬರ್ಬೇಕು ರೀ. ಇತ್ಲಿದ್ದ ಕರ್ಕೊಂಡ್ ಹೋಗಿ ಬಿಡ್ತಾರೆ. ಅತ್ಲಿದ್ದ ಬಂದ್ರೆ ಮತ್ತೆ ಅತ್ಲಿದ್ದ ವಾಪಸ್ ನಡ್ಕೊಂಡು ಬರ್ಬೇಕು. ಹಂಗಾಗಿ ಹುಡುಗ್ರದ್ದು ಭಾಳ ತೊಂದರೆ ಐತ್ರಿ ಇಲ್ಲಿ. ಊರಾಗ ಅಷ್ಟೇನು ಅಭಿವೃದ್ಧಿ ಇಲ್ಲ ನಮ್ಮೂರು. ಏನೋ ಸರ್ಕಾರದ ಸವಲತ್ತು, ಮೂಲಭೂತ ಸೌಕರ್ಯಗಳು ಕಡಿಮೆ ರೀ. ಈ ಚರಂಡಿ ಅವೆಲ್ಲ ನೋಡ್ಬಿಟ್ರೆ ಭಾಳ ಸಮಸ್ಯೆ ಐತ್ರಿ ಅದು. ಹಂಗಾಗಿ ನಮ್ಮೂರಾಗ ಭಾಳ ಸಮಸ್ಯೆ ಐತ್ರಿ ಅದು. ಕೆಲವೊಂದು ಹುಡ್ರು ಅರ್ಸಿಕೇರಿಗೆ ಹೋಗ್ತಾ ಹೈಸ್ಕೂಲ್ಗೆ ಹೋಗೋಂಥ ಹುಡುಗರು ನಡ್ಕೊಂಡು ಹೋಗೇ ನಡ್ಕೊಂಬರ್ತಾರೆ ರೀ ಅವರು. 5 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಬರ್ಬೇಕಂದ್ರೆ ಎಷ್ಟು ಸಮಸ್ಯೆ ನೋಡಿರಿ. ಹಂಗಾಗಿ ಭಾಳ ಸಮಸ್ಯೆ ಐತೆ ಸರ್ ಇಲ್ಲಿ ಹುಡುಗ್ರದ್ದು.
ಈಗ ಒಂದು ಬರ್ತಾರೆ, ಅದು 9:30 10 ಗಂಟೆಗೆ ಅಲ್ಲಿ ಸಾಲಿಗೆ ಇರ್ಬೇಕು ಮಕ್ಕಳು. ಅದು ಯಾವ ಟೈಮ್ ಬಂದು ಬಂದು ಹೋಗ್ಬಿಡ್ತೈತೆ ರೀ. ಅದೇ ಸಮಸ್ಯೆ ಇರೋದು ನಮ್ಮೂರಿಗೆ ಹಳ್ಳಿ. 9:30 10 ಗಂಟೆಗೆ ಬರ್ತಾನೆ ರೀ. ಅವು ಬಂದ್ರೆ ಸಾಲಿ ಹುಡ್ರೆಲ್ಲ ಹೋಗಿರ್ತಾವೆ ರೀ ಪಾಪ. ಹರಪನಹಳ್ಳಿಗೆ ಹೋಗೋರು, ಅಲ್ಲಿಂದ ಅರ್ಶಿಗೇರಿಗೆ ಹೋಗೋರು ಎಲ್ಲ ಹೋಗಿಬಿಡ್ತಾವೆ ರೀ. ಅದೇ ಬಸ್ಸಿಂದ ತಾಪದ್ರಿ ನಮಗೆ. ಒಂದು ದಿವಸ ಸಂಜೆ ಮುಂಜಾನೆ ದಿವಸ ನಡೀತಾ ಇರ್ತದೆ. 5 ಕಿಲೋಮೀಟ್ರ್ ಆಕೈತೆ ಸರ್. ಅರ್ಶಿಗೇರಿಗೆ ನಮ್ಮೂರಿಗೆ 5 ಕಿಲೋಮೀಟ್ರ್ ಆಕೈತೆ ರೀ. ಹೌದು ರೀ, ಲೇಟ್ ಆಕೈತೆ ರೀ. ಈಗ ಒಂದು 8 ಗಂಟೆಗೆ ಬರುತ್ತೆ ರೀ. ಅದು ಬಂದ ತಕ್ಷಣ ಹೋಗಿ ಇಳಿಸಿ ಹೋಗಿಬಿಡ್ತಾನೆ ರೀ. ಸಾಯಂಕಾಲ ಎಲ್ಲ ಗಾಡಿಗಳು ಅಲ್ಲಿದ್ದ ನಡೀತಾ ಇರ್ತಾರೆ. ಹೌದು ರೀ, ಮಳೆಗಾಲದಲ್ಲೇ ನಡೀತಾ ಇರ್ತಾರೆ. ಎಲ್ಲ ಬಂದ್ರು ಊರಿಗೆ, ಬಂದು ಎಲ್ಲ ಮಾತಾಡಿದರು. ಅವರು ಡಿಪೋದರಿಗೂ ಫೋನ್ ಹಚ್ಚಿ ಹೇಳಿದ್ರು. ಆಗ ಅವತ್ತಿನಿಂದ ಈಗ 8-10 ದಿವಸ ಆತ್ರಿ ಗಾಡಿ ಬರೋಕೆ ಹಚ್ಚಿ.
ನಮ್ಮೂರಲ್ಲಿ ಸಮಸ್ಯೆ ಅಂತಕ್ಕಂಥದ್ದು ಸುರಿಮಳೆ, ಸಮಸ್ಯೆಗಳ ಸುರಿಮಳೆನೇ ಆಗಿದೆ. ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಸಮಸ್ಯೆಗಳು 108 ಅದಾವು. ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ನಿಚ್ಚವಳ್ಳಿ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಊರು. ಇದು ಅಡವಿಮಲ್ಲಾಪುರ ಕಡೆ ಊರು, ಕಡೆ ಹಳ್ಳಿ ಆಗಿರ್ತಕ್ಕಂಥದ್ದು. ಇಲ್ಲಿ ಸರಿಯಾದ ರೀತಿಯಾದಂಥ ಸಾರಿಗೆ ವ್ಯವಸ್ಥೆ ಇಲ್ಲ. ಹಾಗೆ ಊರಿನಲ್ಲಿರ್ತಕ್ಕಂಥ ಸಮಸ್ಯೆಗಳು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ರೋಡ್ ವ್ಯವಸ್ಥೆ ಆಗಿರ್ಬೋದು, ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಕೂಡ ಸಮಸ್ಯೆಗಳು ಬಗೆಹರಿದಿಲ್ಲ. ನಾನಾ ಸಮಸ್ಯೆಗಳು ಅದಾವು. ಅದರಲ್ಲಿ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಈ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಶಿಕ್ಷಣ ಕುಂಠಿತ ಆಗ್ತಾಯಿದೆ. ಇಲ್ಲಿ ಈ ಶಿಕ್ಷಣ ಮುಂದೆ ಹೋಗ್ಬೇಕಂದ್ರೆ ಇಲ್ಲಿ ಹೈಯರ್ ಪ್ರೈಮರಿ ಅಂದರೆ 1 to 7thವರೆಗೂ ಮಾತ್ರ ಇಲ್ಲಿ ಸ್ಕೂಲಿದೆ. ಅದನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಂದ್ರೆ ಅವರು ಅರಸೀಕೆರೆಗೆ ಹೋಗ್ಬೇಕು. 5ರಿಂದ 6 ಕಿಲೋಮೀಟ್ರ್ ಆಗುತ್ತೆ. ಅವು ವಿದ್ಯಾರ್ಥಿಗಳು ಏನು ಮಾಡ್ಬೇಕು? ಪ್ರತಿನಿತ್ಯ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ಬೇಕು. ಸರಿಯಾದಂಥ ಬಸ್ ವ್ಯವಸ್ಥೆ ಇಲ್ಲದ್ರಿಂದ ಆ ಮಕ್ಕಳಿಗೆ ಸೇಫ್ಟಿ ಅಂತಕ್ಕದ್ದೇ ಇಲ್ಲ. ಹಾಗೂ ಏನು ಹೇಳೋ ಸಮಸ್ಯೆ ಅಂದರೆ ಆ ವಿದ್ಯಾರ್ಥಿಗಳ ತಂದೆ ತಾಯಿಗಳಿಗೆ ಭಯ ಉಂಟಾಗ್ತದೆ. ಈ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ಆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಚಾನಕವಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನಾದರೂ ಆಯಿತು, ಅದನ್ನು ಕೇಳೋರು ಯಾರು? ಆ ರೀತಿಯಾಗಿ ಈ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಮಳೆ ಬರ್ಬೋದು, ಗಾಳಿ, ಬಿಸಿಲು, ಈ ನಾನಾ ಸಮಸ್ಯೆಗಳು ಇರ್ತವೆ. ಈಗ ಆ ಕಡೆ ಪ್ರತಿನಿತ್ಯ ಈ ಕಡೆ ನಡ್ಕೊಂಡು ಹೋಗ್ಬೇಕು, ಆ ಕಡೆಯಿಂದ ನಡ್ಕೊಂಡು ಬರ್ಬೇಕು. ಈ ರೀತಿ ಆಗೋದ್ರಿಂದ ಗಂಡು ಮಕ್ಕಳೇನೋ ಬಾಯ್ಸ್ ಏನೋ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾರೆ, ಸ್ಟ್ಯಾಮಿನ ಇರ್ತದೆ. ಈ ಹೆಣ್ಮಕ್ಳು ಅಂತಕ್ಕ ಲೇಡೀಸು ಅವರು ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರ್ಬೇಕು ಅಂದರೆ ಪೇರೆಂಟ್ಸ್ಗಳಿಗೆ ಭಯ ಆಗ್ತೈತಿ. ಈಗ ಈ ದೇಶದಲ್ಲಿ ನಾವು ನೋಡೋ ಹಾಗಿದ್ರೆ ಪ್ರತಿ ನಿಮಿಷಕ್ಕೂ ಪ್ರತಿ ಸೆಕೆಂಡಿಗೂ ಅತ್ಯಾಚಾರಗಳಾಗ್ತದವೆ. ಈ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸೇಫ್ಟಿ ಅಂತಕ್ಕಂಥ ಎಲ್ಲೈತಿ ಅಂತಕ್ಕಂಥದ್ದು. ಈಗ ಬಸ್ಸಿನ ವ್ಯವಸ್ಥೆ ಆದರೆ ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ಅನುಕೂಲ ಆಗ್ತೈತಿ. ಈ
ಇಲ್ಲಿ ಬಸ್ಸಿನ ವ್ಯವಸ್ಥೆ ಆಗಲಿ, ಯಾವುದೇ ಒಂದು ಅಧಿಕಾರಿಗಳಾಗಲಿ ಈ ಊರಿಗೆ ಬರೋಕ್ಕಾಗಲಿ ಹಿಂದೇಟು ಹಾಕ್ತಾರೆ. ಬಂದರೂ ಕೂಡ ಈ ಊರಿನ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಯಾಕಂದರೆ ವಿಜಯನಗರ ಜಿಲ್ಲೆಗೆ ಕಡೆ ಭಾಗದ ಹಳ್ಳಿಯಾಗಿದೆ ಇದು. ಅಧಿಕಾರಿಗಳು ಬಂದರೆ ಅವ್ರ ಅವಶ್ಯಕತೆ ಇದ್ದಾಗ ಅಷ್ಟೇ ಬಂದು ಹೋಗ್ತಾರೆ. ಮತ್ತು ಇನ್ನು ಉಳ್ಕಿದ ಟೈಮಲ್ಲಿ ಅವ್ರು ಯಾವಾರ ಕೆಲಸ ಅಂದರೆ ಇಲ್ಲಿ ಏನಾಗೈತೆ ಅಂದರೆ ಯಾವುದೇ ಒಂದು ಯಾರನ್ನಾದ್ರೂ ಕೇಳಬೇಕಂದ್ರೆ ಇಲ್ಲಿ ಶಿಕ್ಷಣದ ಕೊರತೆ ಕಡಿಮೆ ಆಗೈತೆ. ಯಾಕಂದರೆ ಒಂದು ಈ ಊರಿಗೆ ಈಗ ಸ್ಟಾರ್ಟಿಂಗ್ ಹುಡುಗರು ಹೆಚ್ಚೆಚ್ಚಿಗೆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಈಗ ಹೆಚ್ಚೆಚ್ಚಿಗೆ ಸ್ಕೂಲಿಗೆ ಹೋಗ್ಬೇಕಂದ್ರೆ ಬಸ್ಸಿನ ವ್ಯವಸ್ಥೆ ನಮಗೆ ಮಾರ್ಗ ರೂಟವಾಗಿ ಕರೆಕ್ಟಾಗಿ ಬರ್ತಾಯಿಲ್ಲ. ಬಸ್ ಬಿಟ್ಟಿದ್ದಾರೆ, ಬಸ್ ಅದು ನಮಗೆ ಮಾರ್ಗವಾಗಿ ಹೋಗ್ತಾಯಿಲ್ಲ. ನಮ್ಮ ಮಾರ್ಗವಾಗಿ ಅರಸೀಕೆರೆಯಿಂದ ಬಿಟ್ಟು ಹರಪನಹಳ್ಳಿಗೆ ಹೋಗುತ್ತೆ. ನಮಗೆ ಬೇಕಾಗಿರೋದು ಹರಪನಹಳ್ಳಿಯಿಂದ ಅರಸೀಕೆರೆಗೆ ಹೋಗ್ಬೇಕು. ಯಾಕಂದರೆ ಇಲ್ಲಿಂದ ಒಂದು 20ರಿಂದ 35 ಹುಡುಗ್ರು ಹೋಗ್ತಾ ಇದ್ದಾವೆ. ಅವರು ನಡ್ಕೊಂಡೇ ಹೋಗ್ಬೇಕು. ಇಲ್ಲ ಪ್ರೈವೇಟ್ ಒಂದು ಬಸ್ ಬರುತ್ತೆ, ಅದು 7:30ಗೆ 8 ಗಂಟೆಗೆ ಬಂದುಬಿಡುತ್ತೆ. ಅವ್ರು 8 ಗಂಟೆಗೆ ಹೋದರೆ ಅಲ್ಲಿ 2 ಅವರ್ಸು 1 ಅವರ್ಸು ಕಾಯಬೇಕು. ಒಬ್ಬೊಬ್ರು ಹುಡ್ಗ್ರು ಏನು ಮಾಡ್ತಾರೆ, ನಾವು 8 ಗಂಟೆಗೆ ಹೋಗಿ ಏನು ಮಾಡಬೇಕು, ನಮಗೆ ಅಲ್ಲಿಗೆ ಹೋಗಿ ಅಲ್ಲಿ ಕಾಯೋಕ್ಕಾಗತ್ತೆ ಒಂದಂತ ಹೇಳಿ ನಡ್ಕೊಂಡು ಹೋಗೋಕೆ ಪ್ರಯತ್ನ ಮಾಡ್ತಾರೆ. ಈಗ ಹೋಗ್ಬೇಕಾದ್ರೆ ಏನೋ ಒಂದು ಸಮಸ್ಯೆ ಆದರೆ ಯಾರು ಕೇಳ್ತಾರೆ ಅದನ್ನು?
ಒಟ್ಟಿನಲ್ಲಿ ಸೂಕ್ತ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಕನಸು ಕಮರು ಹೋಗುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈ ಗ್ರಾಮಕ್ಕೆ ಸರಿಯಾದ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡುತ್ತಾರೋ ಎಂಬುದನ್ನು ಕಾದು ನೋಡಬೇಕಿದೆ.